ರೈತರಿಗೆ ನಾವು ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದಿಂದ ನಾವು 2 ರೂಪಾಯಿ ಒಂದು ಲೀಟರ್ಗೆ ಹೆಚ್ಚಿನ ಧನ ಸಹಾಯವನ್ನು 3 ತಿಂಗಳ ಮಟ್ಟಿಗೆ ಮಾಡ್ತಾ ಇದ್ದೀವಿ. 1-1-2015ರಿಂದ ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜಿತ ಜಿಲ್ಲೆಯಿಂದ ನಾವು ಕೋಲಾರ ಜಿಲ್ಲೆ ಹಾಲು ಒಕ್ಕೂಟ ಸಪ್ರೇಟ್ ಆದ ನಂತರ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇವತ್ತಿನ ದಿನ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ 31 ರೂಪಾಯಿ 40 ಪೈಸಾ ದುಡ್ಡು ಸಿಗ್ತಾ ಇತ್ತು. 2 ರೂಪಾಯಿ ಜಾಸ್ತಿ ಮಾಡೋದ್ರಿಂದ 33 ರೂಪಾಯಿ 40 ಪೈಸಾ ಆಯಿತು. ಮತ್ತು ಸರ್ಕಾರದಿಂದ ಪ್ರತಿ ಲೀಟರ್ಗೆ 5 ರೂಪಾಯಿ ಸಹಾಯಧನ ಘೋಷಿಸಿರೋದ್ರಿಂದ ಒಟ್ಟಾರೆ ಒಬ್ಬ ರೈತನಿಗೆ 1 ಲೀಟರ್ ಹಾಲಿಗೆ 38 ರೂಪಾಯಿ 40 ಪೈಸೆಗಳು ಅದು ಸಿಗ್ತಾ ಇದೆ. 20ನೇ ತಾರೀಕಿಂದ ಇದು ನಾವು ಈ ಕೊಡ್ತಾ ಇರುವಂತಹ ಹಣ ಅವರಿಗೆ ಸೇರ್ತದೆ. ಇದರಿಂದ ನಮ್ಮ ಹಾಲು ಒಕ್ಕೂಟಕ್ಕೆ ಸುಮಾರು 8.93 ಕೋಟಿ, 8 ಕೋಟಿ 93 ಲಕ್ಷ ರೂಪಾಯಿಗಳ ಹೊರೆ ಆಗ್ತದೆ. ಆದ್ರೂ ಕೋಲಾರ ಜಿಲ್ಲೆಯಲ್ಲಿ ಇರ್ತಾ ಇರುವಂತಹ ರೈತರುಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಇವತ್ತು ನಮ್ಮ ಕೋಲಾರ ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದಿಂದ ನಾವು ಈ ನಿರ್ಧಾರವನ್ನು ತಗೊಂಡಿದ್ದೀವಿ. ಮಾನ್ಯ ಅಧ್ಯಕ್ಷರಾದ ನಂಜೇಗೌಡರು, ನಮ್ಮ ನಜೀರ್ ಅಣ್ಣವರು, ಅನಿಲು, ನಮ್ಮ ಮಂಜು, ನಮ್ಮ KGF ಶಾಸಕರಾದ ರೂಪ್ ಕಲಾರ್ ಅವರು, ನಮ್ಮ ಬಂಗಾರಪೇಟೆ ಶಾಸಕರಾದ ನಾರಾಯಣ ಸ್ವಾಮಿ ಅವರು, ಇವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಈ ನಿರ್ಧಾರವನ್ನು ನಾವು ತಗೊಂಡಿದ್ದೀವಿ. ಈಗಾಗಲೇ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಡಾಕ್ಟರ್ ಮೈತ್ರೇಯ ಅಲ್ಲಿ ಪ್ರಭಾರ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಮಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಇವತ್ತು ಇಡೀ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲೂ ಸಹ ಯಾವುದೇ ಹಾಲು ಉತ್ಪಾದಕರಿಗೆ ಇಷ್ಟು ದುಡ್ಡು ಯಾರು ಕೊಡ್ತಾ ಇಲ್ಲ. 38 ರೂಪಾಯಿ 40 ಪೈಸಾ ಒಂದು ಲೀಟರ್ಗೆ ಕೋಲಾರ ಜಿಲ್ಲೆಯಲ್ಲಿ ನಾವು ರೈತರಿಗೆ ಅತಿ ಹೆಚ್ಚಿನ ದುಡ್ಡನ್ನು ಒಂದು ಲೀಟರ್ಗೆ ಕೊಟ್ಟು ಖರೀದಿ ಮಾಡ್ತಾ ಇರುವಂಥದ್ದು. ಮತ್ತೆ ಅದಾದ ನಂತರ ಒಂದು ದಿವಸಕ್ಕೆ ಸುಮಾರು 6,64,000 ಲೀಟರ್ಗಳು ಹಾಲು ಉತ್ಪಾದನೆ ಆಗ್ತದೆ. ಮತ್ತೆ ಹಾಲಿನ ಗುಣಮಟ್ಟ 85ರಿಂದ 95ಕ್ಕೆ ವೃದ್ಧಿಯಾಗಿರ್ತದೆ. ಸ್ಯಾಚೆ ಹಾಲು ಮಾರಾಟ 3,73,000ದಿಂದ ಇದು 13% ಜಾಸ್ತಿ ಆಗಿದೆ ಮಾರಾಟ. ಮತ್ತು ಮೊಸರು ಮಾರಾಟ ಗರಿಷ್ಠ 95,000 ಮಾರಾಟವಾಗಿ ಅದು ಬೇಸಿಗೆ ಕಾಲ ಅಂತೇಳಿ ಶೇಕಡ 70ರಷ್ಟು ಜಾಸ್ತಿ ಆಗಿದೆ. ಮತ್ತು UHT ಹಾಲಿನ ಮಾರಾಟ 2.98 ಲಕ್ಷಗಳು ಮಾರಾಟವಾಗಿ ಅದು ಶೇಕಡ 25ರಷ್ಟು ಹೆಚ್ಚಳವಾಗಿರ್ತದೆ. ಅಂದರೆ ಮುಂದಿನ ದಿವಸ 2025-26ನೇ ಸಾಲಿಗೆ ಒಕ್ಕೂಟಕ್ಕೆ ಸುಮಾರು 7,50,000 ಲೀಟರ್ಗಳನ್ನ ನಾವು ಹಾಲು ಶೇಖರಣೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಅಧ್ಯಕ್ಷರು ಅದಕ್ಕೆ ಏನು ಬೇಕೋ ಅದಕ್ಕೆಲ್ಲ ಪೂರಕವಾಗಿ ಕೆಲಸಗಳು ಮಾಡಿದ್ದಾರೆ. ಮುಂದಿನ ವರ್ಷದಲ್ಲಿ ನಮಗೆ 7.5 ಲಕ್ಷ ಲೀಟ್ರ್ ಹಾಲು ನಮಗೆ ದಿನವಹಿ ಸಿಗುವಂಥದ್ದು ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ನಮ್ಮ ಎಲ್ಲ ಯಾರು ನಮ್ಮ ಒಕ್ಕೂಟ 2 ರೂಪಾಯಿ ಹೆಚ್ಚಿರೋದ್ರಿಂದ KGF, Bangarapete, Mulbagal, Srinivaspur, ಗಡಿಭಾಗ, ಕೋಲಾರ ನಗರ ಸುತ್ತಮುತ್ತ ಯಾವ್ಯಾವ ತಾಲೂಕುಗಳಿವೆ ಎಲ್ಲ ತಾಲೂಕುಗಳಿಗೆ ಈ ಒಂದು ಹಣದ ಸಹಾಯ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದಾದ ನಂತರ
ಪ್ರತಿದಿನ ಅಂದ್ರೆ 7.5 ಲಕ್ಷ.
ಪ್ರತಿದಿನ 7.5 ಲಕ್ಷ ಗುರಿ ಇದೆ. ಈಗಾಗಲೇ ನಮಗೆ 6,64,000 ಲೀಟರ್ ಡೈಲಿ ಬರ್ತದೆ. ಇದು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ನಾವು ರೈತರಿಗೆ ಕೊಡ್ತಾ ಇರೋದು. ಪ್ರತಿ ಲೀಟರ್ಗೆ 38 ರೂಪಾಯಿ 40 ಪೈಸಾ. ಇದು 3 ತಿಂಗಳ ಕಾಲ ಕೊಡ್ತೀವಿ. 9 ಕೋಟಿ ರೂಪಾಯಿಗಳು, ಸುಮಾರು 9 ಕೋಟಿ ರೂಪಾಯಿಗಳು ಅಧಿಕವಾಗಿ ನಮ್ಮ ಹಾಲು ಒಕ್ಕೂಟಕ್ಕೆ ವೆಚ್ಚ ಆಗ್ತದೆ. ಸದೃಢವಾಗಿದೆ ಹಾಲು ಒಕ್ಕೂಟ, ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ಸದೃಢವಾಗಿದೆ. ನಮಗೆ ಬರುವಂತ ಲಾಭವನ್ನ ನಮ್ಮ ರೈತರಿಗೆ ಕೊಡಬೇಕು ಅನ್ನೋದೇ ನಮ್ಮ ಸರ್ಕಾರದ ಧ್ಯೇಯ ಆಗಿರ್ತದೆ. ಅದೇ ಪ್ರಕಾರ ವಿಶೇಷವಾಗಿ ಇವತ್ತು ಎಲ್ಲ ನಾವು MLA, MLCಗಳು ನಾವೆಲ್ಲ ಸೇರಿ ರೈತರಿಗೆ ಜಾಸ್ತಿ ಕೊಡೋಣ ದುಡ್ಡು ಅಂತ. ಮೊನ್ನೆ ಚಿಕ್ಕಬಳ್ಳಾಪುರದ್ದು 1 ರೂಪಾಯಿ ಜಾಸ್ತಿ ಮಾಡ್ತಾರಲ್ಲ ಅವರು, 1 ರೂಪಾಯಿ ಜಾಸ್ತಿ ಮಾಡಿದ್ರು, ಅದರಿಂದ 2 ರೂಪಾಯಿ ಜಾಸ್ತಿ ಮಾಡೋಣ ಅಂತೇಳಿ ನಾವು ಮಾಡಿದ್ವಿ.
ಎಷ್ಟು ಹಾಲು ಉತ್ಪಾದಕರಿದ್ದಾರೆ ಸರ್? ಎಷ್ಟು ಹಾಲು ಉತ್ಪಾದಕರು?
ಏನು
ಹಾಲು ಉತ್ಪಾದಕರ ಸಂಖ್ಯೆ ಎಷ್ಟಿದೆ ಕೋಲಾರ?
47, 45,000 ಕುಟುಂಬ.
ಹಾಲು ಉತ್ಪಾದಕರು ಒಟ್ಟಾರೆ ಎಷ್ಟಮ್ಮ ಅವರ?
45,000, 45. ಸಂಘಗಳಿರುತ್ತೆ ಅಷ್ಟೇ, 900.
982.
982.
982 ಸಂಘ. ಮತ್ತೆ ಎಷ್ಟು ಜನಕ್ಕೆ ಸಿಗ್ತದೆ?
45,000 ಕುಟುಂಬಗಳು.
45,000 ಕುಟುಂಬಗಳಿಗೆ ಇದರ ಉಪಯೋಗ ಸಿಗ್ತದೆ.
ಉಪಯೋಗ.
ಮತ್ತೆ ನಮ್ಮ ರಾಜಣ್ಣವರು, ಅವ್ರ ನಿರ್ದೇಶನತೆ ನಮ್ಮ KN ರಾಜಣ್ಣವರು, ನಮ್ಮ ಮಂತ್ರಿಗಳು, ಇದೀಗ ಪರೀಕ್ಷೆ ಆಧಾರದ ಮೇಲೆ ಹಾಲು ಉತ್ಪಾದಕರಿಗೆ 5 ರೂಪಾಯಿ 5 ಕೋಟಿ ವೆಚ್ಚದಲ್ಲಿ ಆಟೋಮೆಟಿಕ್ ಮಿಲ್ಕ್ ಕಲೆಕ್ಷನ್ ಯೂನಿಟ್ ಅದನ್ನು ನಾವು ಇಡಬೇಕು ಅಂತ ಹೇಳಿ ಈಗಾಗಲೇ ಆದೇಶವನ್ನ ಹೊರಡಿಸಿದ್ದಾರೆ. ಅದರಿಂದ ಒಳ್ಳೆ ಗುಣಮಟ್ಟದ ಹಾಲು ಶೇಖರಣೆ ಆಗ್ತದೆ. ಮತ್ತೆ ಮೇವು ಅಭಿವೃದ್ಧಿಗೆ ಒಕ್ಕೂಟದಲ್ಲಿ ಮೊದಲನೇ ಬಾರಿಗೆ ನಮ್ಮ ಮಾಲೂರು ತಾಲೂಕು.